ಕೆಲಸ ಮಾಡ್ರಲ್ಲ. ಏ ಏ
ಏ ಸಿಮ್ಕಿರ್ರಿ. ಅಷ್ಟೇ. ಏ ಸೈಲೆಂಟ್ ರೀ, ಯಾಕೆ ಬಾಯ್ ಮಾಡಕತ್ತೀರಿ? ಅದು ಸುಮ್ಮನೆ ಮಕ್ಕಂಡಿ ದೇವ್ಸಕತ್ತೀರಲ್ಲ ನೀವು. ಅದಕ್ಕೆ ಹೋಗಕ್ ಚಾನ್ಸ್ ಇಲ್ಲ, ಬೇಲಿ ಆಗೈತಿ, ಸಿಮ್ಕೀರಿ ಸ್ವಲ್ಪ.
ಟಯರ್ಡ್ ಆಗೈತೆ ಸ್ವಲ್ಪ ಅದು.
ಟಯರ್ಡ್ ಅದಕ್ಕೆ ಇರೋದು ಅದು.
ಏ ಮಗ ಬೇಡ,
ಆಟ ಆಡತ್ ನೋಡೋಣ ಬಸವರಾಜನ ಹೋಗ ಒಂದ್ ರೌಂಡ್ ಒಳಗೆ ಆಟ ಆಡಿಸ್ಬ ಅದಕ್ಕೆ.
ಹಾ ಮಗ ಬೇಡ ರಾಜ ಬರ.
ಸೈಲೆಂಟ್ ಆಗೈತಿ.
ಅಂದ್ರ ಮಿಲಗದ್ ಬೇಕದು ಊಟ ಇಲ್ಲ ಅವಕ್ಕ.
ಹೊಟ್ಟೆಗಿದ್ರೆ ಕೊಡು ನಿನ್ನ ಆಟ ಆಡ್ಸತ್ತದ ಏನ?
ಸೆನಕ್ ಒಂದ್ 20 ದಿನ
ಒಂದ್ ತೊಡೆ ಹಾಕಿ ಬಿಸಿ ಬೇಕು, ಬಿಸಿ ಬಿಡ, ತಿಂದ್ಬಿಟ್ಟು ನಿನ್ನ ಆಟ ನೋಡ ಆಮೇಲೆ.
ಆಮೇಲೆ ಆಟ ನೋಡಣ.
ಹೊಟ್ಟೆಗಿಲ್ಲ ಅದಕ್ಕೆ, ಹೊಟ್ಟೆಗೆ.
ಹೊಟ್ಟೆಗೆ ಇಲ್ದಕ್ಕಾಗ ನಿನ್ನೆ ಅನ್ಲಲ್ಲ ನಾವು ಇವತ್ ರಾತ್ರಿ ಮಾಡಲಿಲ್ಲ, ನಾಳೆಗಾರ ಮಾಡ್ದೈತಿ. ಏನೋ ಒಂದ್ ಮಾಡ್ದ ಗದ್ದ ಅಂದ್ವಿ, ಆದ್ರೂ ಮಾಡ್ತೇವೆ ಸೊಳ ಬಂದು.
ಅದ್ ಇಲ್ಲೇ ಐತೆ, ಹೋಗಿಲ್ಲ ಅದ, ಎಲ್ಲೇ ಒಕ್ಕಣದ ಅದು ಪಡಿಗೆ ಅದು ಹೋಗಿದ್ದಲ್ಲ ಅದು.
ಹೋಗಿಲ್ಲ ಹೋಗಿಲ್ಲ. ಹೌದು. ಹಾ, ಇಲ್ಲೆಲ್ಲೇ ನಾ ಇಲ್ಲಿ ಮಕ್ಕಂದಿರ್ತಾವ ಸಂಬಂಧ.
ಅಲ್ಲ, ಬೆಳಗ್ಗೆ ಮಧ್ಯಾಹ್ನ 3:30 ಬರ್ತಾವ ಅಂದ್ರ ಊರಕ.
ಇದು ಅಂದ್ರೆ ಇದು ಕನಕ ಆ ಕಡೆಯಿಂದ ಇತ್ತ ನಿಮ್ಗೆ ಎಲ್ಲಿಂದ ಆ ಕಡೆಯಿಂದ ಜಂಪ್ ಆಯ್ತು ಸರ್ ಅದು.
ಹಾ, ಆ ಕಡೆ ಎಗರೈತೆ ಅದ.
ಹೌದೌದು.
ಆ ಕಡೆಯಿಂದ ಜಂಪ್.
ಬಾ ಬಾ. ಏಯ್ ಏ ಸಿಮ್ಕಿರ್ರಿ.
ಏ ಏ
ಅಷ್ಟೇ. ಏ ಸೈಲೆಂಟ್ ರೀ, ಯಾಕೆ ಬಾಯ್ ಮಾಡಕತ್ತೀರಿ? ಅದು ಸುಮ್ಮನೆ ಮಕ್ಕಂಡಿ ದೇವ್ಸಕತ್ತೀರಲ್ಲ ನೀವು. ಅದಕ್ಕೆ ಹೋಗಕ್ ಚಾನ್ಸ್ ಇಲ್ಲ, ಬೇಲಿ ಆಗೈತಿ, ಸಿಮ್ಕೀರಿ ಸ್ವಲ್ಪ.
ಟಯರ್ಡ್ ಆಗೈತೆ ಸ್ವಲ್ಪ ಅದು.
ಟಯರ್ಡ್ ಅದಕ್ಕೆ ಇರೋದು ಅದು.
ಏ ಮಗ ಬೇಡ,
ಆಟ ಆಡತ್ ನೋಡೋಣ ಬಸವರಾಜನ ಹೋಗ ಒಂದ್ ರೌಂಡ್ ಒಳಗೆ ಆಟ ಆಡಿಸ್ಬ ಅದಕ್ಕೆ.
ಹಾ ಮಗ ಬೇಡ ರಾಜ ಬರ.
ಸೈಲೆಂಟ್ ಆಗೈತಿ.
ಏನಿಲ್ಲ, ಹೊಟ್ಟೆಗಿದ್ರೆ ಕೊಡು ನಿನ್ನ ಆಟ ಆಡ್ಸತ್ತದ ಏನ?
ಅಂದ್ರ ಮಿಲಗದ್ ಬೇಕದು ಊಟ ಇಲ್ಲ ಅವಕ್ಕ. ಸೆನಕ್ ಒಂದ್ 20 ದಿನ
ಒಂದ್ ತೊಡೆ ಹಾಕಿ ಬಿಸಿ ಬೇಕು, ಬಿಸಿ ಬಿಡ, ತಿಂದ್ಬಿಟ್ಟು ನಿನ್ನ ಆಟ ನೋಡ ಆಮೇಲೆ.
ಆಮೇಲೆ ಆಟ ನೋಡಣ.
ಹೊಟ್ಟೆಗಿಲ್ಲ ಅದಕ್ಕೆ, ಹೊಟ್ಟೆಗೆ.
ಹೊಟ್ಟೆಗೆ ಇಲ್ದಕ್ಕಾಗ ನಿನ್ನೆ ಅನ್ಲಲ್ಲ ನಾವು ಇವತ್ ರಾತ್ರಿ ಮಾಡಲಿಲ್ಲ, ನಾಳೆಗಾರ ಮಾಡ್ದೈತಿ. ಏನೋ ಒಂದ್ ಮಾಡ್ದ ಗದ್ದ ಅಂದ್ವಿ, ಆದ್ರೂ ಮಾಡ್ತೇವೆ ಸೊಳ ಬಂದು.
ಅದ್ ಇಲ್ಲೇ ಐತೆ, ಹೋಗಿಲ್ಲ ಅದ, ಎಲ್ಲೇ ಒಕ್ಕಣದ ಅದು ಪಡಿಗೆ ಅದು ಹೋಗಿದ್ದಲ್ಲ ಅದು.
ಹೋಗಿಲ್ಲ ಹೋಗಿಲ್ಲ. ಹೌದು. ಹಾ, ಇಲ್ಲೆಲ್ಲೇ ನಾ ಇಲ್ಲಿ ಮಕ್ಕಂದಿರ್ತಾವ ಸಂಬಂಧ.
ಅಲ್ಲ, ಬೆಳಗ್ಗೆ ಮಧ್ಯಾಹ್ನ 3:30 ಬರ್ತಾವ ಅಂದ್ರ ಊರಕ.
ಇದು ಅಂದ್ರೆ ಇದು ಕನಕ ಆ ಕಡೆಯಿಂದ ಇತ್ತ ನಿಮ್ಗೆ ಎಲ್ಲಿಂದ ಆ ಕಡೆಯಿಂದ ಜಂಪ್ ಆಯ್ತು ಸರ್ ಅದು.
ಹಾ, ಆ ಕಡೆ ಎಗರೈತೆ ಅದ.
ಹೌದೌದು.